ಉದಯವಾಗಲಿ ನಮ್ಮ ಚೆಲುವ kannada ನಾಡು.
ನಮಸ್ಕಾರ. ಇವತ್ತು ನಾಡಗೀತೆಯ ಕವಿ huilgol ನಾರಾಯಣರಾಯರು ಅವರನ್ನು ಕೃತಜ್ಞತೆಯಿಂದ ಪ್ರೀತಿಯಿಂದ ನೆನೆಸುವಂಥ ಒಂದು ಸಂದರ್ಭ ಇದು ಅಂತ ನಾನು ತಿಳ್ಕೊಂಡಿದ್ದೀನಿ. huilgol ನಾರಾಯಣರಾಯರು ಗದಗಿನವರು. ನಾನು ಕೂಡ ಗದಗಿನಲ್ಲಿ 32 ವರ್ಷ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಿದ್ದೆ. ಅವ್ರದ್ದು ನೆನಪು ಮಾತ್ರ ಇತ್ತು ಅವಾಗ. ಆದರೆ ಅವರನ್ನು ನಾನು ಮೊಟ್ಟ ಮೊದಲು ಭೇಟಿಯಾಗಿದ್ದು 1969ರಲ್ಲಿ. ಆ ವರ್ಷ ನಾನು karnataka ವಿಶ್ವವಿದ್ಯಾಲಯದ kannada ವಿಭಾಗದಲ್ಲಿ karnataka ಸಂಘದ ಅಧ್ಯಕ್ಷನಾಗಿದ್ದೆ, ಸೆಕ್ರೆಟರಿ ಆಗಿದ್ದೆ. ಆ ಹೊತ್ತಿನೊಳಗೆ ನಾವು ನವೆಂಬರ್ 1 ರಾಜ್ಯೋದಯ ದಿನ ಅದನ್ನು ಮಾಡಬೇಕು ಅಂತಂದಾಗ ನಮಗೆ huilgol ನಾರಾಯಣರಾಯರು ನೆನಪಾದರು. ಆವಾಗ ಅವರು ತಮ್ಮ ಮಗನ ಮನೆಯೊಳಗೆ ಧಾರವಾಡದಾಗೆ ಇದ್ದರು. ಅವ್ರ ಮಗ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದರು. ಮತ್ತು ಹೇಗೂ ಇಲ್ಲಿ ಧಾರವಾಡದಾಗ ಸಿಗ್ತಾರಂಥೇಳಿ ನಾವು ಹೋಗಿ ಅವರನ್ನು ಭೇಟಿಯಾದೆ. ಈಗ karnataka ರಾಜ್ಯೋದಯ ದಿನ ಆಚರಣೆ ಮಾಡ್ತೀವಿ, ತಾವು ಮುಖ್ಯ ಅತಿಥಿಯಾಗಿ ಬಂದು ನಮ್ಮ karnataka ಸಂಘ ಉದ್ಘಾಟನೆ ಮಾಡಬೇಕು ಅಂತಂದಾಗ ಭಾಳ ಪ್ರೀತಿಯಿಂದ ಅವರು ಒಪ್ಪಿಕೊಂಡ್ರು. ನಾನು ನೋಡಿದ ಮೊಟ್ಟ ಮೊದಲೇ ಸಲ ಅವರು. ಆಗಲೇ ಅವ್ರಿಗೆ 80 ವರ್ಷ ಆಗಿತ್ತು, 84 85 ವರ್ಷ ಆಗಿತ್ತು. ಆದ್ರೆ ಭಾಳ ಮಾತಿನ ಶಕ್ತಿ ಚಲೋ ಇತ್ತು ಅವರಿಗೆ. ಯಾಕಂದ್ರೆ ಅವರು ವಕೀಲರಾಗಿ ಕೆಲಸ ಮಾಡಿದವರು, ಮಾತಿನ ಶಕ್ತಿ ಇತ್ತು. ಭಾಳ ಸಂತೋಷದಿಂದ ಬರ್ತೀನಿ, ನನಗೂ ನೋಡ್ಬೇಕಾಗಿದೆ ವಿಶ್ವವಿದ್ಯಾಲಯ ಅಂಥೇಳಿ ಅವರು ಬಂದರು, ಭಾಷಣ ಮಾಡಿದರು. ಭಾಳಷ್ಟು ಮಾತಾಡಲಿಲ್ಲ, ಕೆಲವೇ ಮಾತಿನೊಳಗೆ. ಅವತ್ತು ಅವರು ವ್ಯಕ್ತಿತ್ವದ ಒಂದು ಪರಿಚಯ ನಮಗೆ ಶುರು ಆತವಾಗ. ಬರೀ ನಾಡಗೀತೆ ಕವಿ huilgol ನಾರಾಯಣರಾವ್ ಅಂತ ಇಷ್ಟೇ ಸಾಮಾನ್ಯವಾದ ಮಾತಿತ್ತು. ಆದ್ರೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಾಗ ಅವರು ಬರೀ ಗೀತೆ ಬರೆದು ಹೋಗಲಿಲ್ಲ, ಗೀತೆ ಜೊತೆಗೆ ಗೀತೆಯ ಹಿಂದೆ ಅವ್ರ ವ್ಯಕ್ತಿತ್ವ ಯಾವ ರೀತಿ ರೂಪುಗೊಂಡಿತ್ತು, ಆಮೇಲೆ ಅವ್ರು ಮಾಡಿದ ಸಾಧನೆ ಏನು, ಇವೆಲ್ಲವನ್ನು ನಾನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದೆ. ಅವಾಗ ನಾನು ನೆರವಿಗೆ ಬಂದಂಥ ಪುಸ್ತಕನೇ huilgol ನಾರಾಯಣರಾಯರು ಅಂತ. ಈ ಪುಸ್ತಕ ಬರೆದವರು ಕೂಡ ರಾಧಾ ಕುಲಕರ್ಣಿ ಅಂತ. ಇವರಿಗೆ ಬೆಂಗಳೂರಿನೊಳಗಿದ್ದಾರೆ. ಇವರು huilgol ನಾರಾಯಣರಾಯರ ಮೊಮ್ಮಗಳು, ಅವರ ಮಗಳ ಕಡೆಯಿಂದ ಬಂದಂಥವ್ರು. ಅವ್ರ ಬಗ್ಗೆ ನಾನಾ ನಾನಾ ಅಂತಾರೆ ಅವರು. huilgol ನಾರಾಯಣರಿಗೆ ನಾನಾ ಅಂದ್ರೆ ಅಜ್ಜ ಅಂತೂ ಅರ್ಥ ಆಗ್ತದ. ಬಾಲ್ಯದಲ್ಲಿದ್ದಾಗ ಅವ್ರ ಜೊತೆಗೆ ಇದ್ದವ್ರು ಇವರು. ಬಾಲ್ಯದ ನೆನಪೆಲ್ಲ ಅವ್ರು ಹೇಳ್ಕೋತ ಅವ್ರ ಬಗ್ಗೆ ಅಭ್ಯಾಸ ಮಾಡಿ ಈ ಪುಸ್ತಕವನ್ನು ಬರೆದಾಗ huilgol ನಾರಾಯಣರಾಯರದ ನಿಜವಾದ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಕೂಡ ನಮ್ಮ ಗಮನಕ್ಕೆ ಬರ್ತದೆ. ಆ ಪುಸ್ತಕದ ಓದಿನಿಂದ ನನಗೆ ತಿಳಿದಂಥ, ನನಗೆ ಮನವರಿಕೆ ಆದಂಥ, ಮತ್ತು ಹೆಚ್ಚಾಗಿ ಒಬ್ಬ ಕನ್ನಡಿಗನಾಗಿ ನಾವು ಇವತ್ತು ಅವರನ್ನು ನೆನೆಸ್ಕೊಳ್ಳೋದೇನದಲ್ಲ, ಅದು ಭಾಳ ಉಪಯುಕ್ತನೂ ಅನ್ನಿಸ್ತದ ಮತ್ತು ಸ್ಫೂರ್ತಿದಾಯಕನೂ ಅನ್ನಿಸ್ತದೆ. ಆ ದೃಷ್ಟಿಯಿಂದ ಅವರ ಬಗ್ಗೆ ನಾನು ನನಗೆ ತಿಳಿದಂಥ ಕೆಲವು ವಿಷಯಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. huilagol ನಾರಾಯಣರಾಯರು ಪೂರ್ಣ ಹೆಸರು ನಾರಾಯಣ ಕೃಷ್ಣ huilgol. ಮೂಲತಃ ಗದಗಿನವರೇ. ಆದರೆ ಅವ್ರ ಹಿರಿಯರು, ಅವರ ಮುತ್ತಜ್ಜ ಅನ್ಬೋದು. ಅವರು ಹನುಮಂತರಾವ್ ಬಳ್ಳಾರಿ ಅಂತ ಅವ್ರ ಹೆಸರು. ಬಳ್ಳಾರಿಯಾಗಿದ್ದರು ಅವರು. ಬಳ್ಳಾರಿ ಒಳಗೆ ಒಂದು ಯಾವುದೋ ದೇವಸ್ಥಾನದೊಳಗೆ ಪೂಜೆ ಮಾಡ್ಕೋತಾ ಮತ್ತು ಆಗ ಬ್ರಿಟಿಷ್ ಸರ್ಕಾರದೊಳಗೆ ಕಮಿಷನರ್ ಆಫೀಸ್ನೊಳಗೆ ಅವ್ರು ಗುಮಾಸ್ತಿ ಆಗಿದ್ರು. ಅವರ ಕೆಲಸಗಾರಿಕೆ ಮತ್ತು ಅವರ ಗುಣಗಳನ್ನು ನೋಡಿ ಆಗಿನ ಕಾಲದ ಕಮಿಷನರ್ ಅವ ಅವರಿಗೆ ಒಂದು 3 ಊರಿನ ಹೊಲಗಳನ್ನು ಕೊಟ್ಟ. ಅವು gadag ಹತ್ತಿರ ಇರ್ತಕ್ಕಂಥ ಒಂದು huilagol, ಇನ್ನೊಂದು ಕಳಸಾಪುರ, ಮತ್ತೊಂದು ನಾಗಾವಿ. ಸಣ್ಣ ಗುಡ್ಡ ಬೆಟ್ಟ ಇರ್ತಕ್ಕಂಥ ಹೊಲಗಳಿರ್ತಕ್ಕಂಥ ಜಾಗಿದು. ಇವನ್ನು ಕೊಟ್ಟರು ಅವರಿಗೆ. ಆದ್ದರಿಂದ ಅವರು ಬಳ್ಳಾರಿ ಬಿಟ್ಟು ಗದಿಗೆ ಬಂದರು. ಮೊದಲು ಅವರು ನೆಲೆಸಿದ್ದು ಹುಯಿಲ್ಗೊಳೆ, huilagol ಹಳ್ಳಿ. ಅಲ್ಲಿಂದ ಸುಮಾರು 12 ಕಿಲೋಮೀಟ್ರ್ ಮೇಲೆ ಬರ್ತದೆ ಗದಗಿನಿಂದ. ಆ ಊರೊಳಗೆ ಅವ್ರು ಹೊಲ ಮನೆ ನೋಡ್ಕೋತಾ ತಮ್ಮ ಜೀವನ ಶುರು ಮಾಡಿದರು. ಮಕ್ಕಳು ಬೆಳೆದ ಬೆಳೆದಂಗೆ ಅವರಿಗೆ ಗದಗಿಗೆ ಬರಬೇಕಾಯ್ತು. ಆದ್ದರಿಂದ ಗದಗಿನಾಗ ಇದ್ದುಕೊಂಡು ಅವರು ನಾಗಾವಿ, ಕಳಸಾಪುರ ಮತ್ತು huilgol ಈ ಮೂರೂ ಕಡೆ ಅವರು ತಮ್ಮ ಹೊಲ ಮನೆಗಳನ್ನು ನೋಡ್ತಿದ್ರು. ಒಂದು ಊರು ಬಿಟ್ಟು ಬಂದ ಮೇಲೆ, ಸ್ವಂತ ಊರು ಬಿಟ್ಟು ಬಂದು ಇನ್ನೊಂದು ಊರಿಗೆ ಹೋಗ್ತೇವಲ್ಲ, ಆವಾಗ ನಮ್ಮ ಹೆಸರೇನು ಬರುತ್ತೆ ಅಂತಂದ್ರೆ ಅಡ್ಡ ಹೆಸರು, ಆ ಬಿಟ್ಟು ಬಂದು ಊರಿನ ಹೆಸರೇ ಬರ್ತದೆ. ಹೀಗಾಗಿ huilgol ಅನ್ನೋದು ಅವರ ಮನೆತನಕ್ಕೆ ಬಂದಂಥ ಹೆಸರು. 1884ರಲ್ಲಿ ಹುಟ್ಟುತ್ತಾರೆ ನಾರಾಯಣರಾಯರು. ಅವರ ತಂದೆ ಕೃಷ್ಣರಾಯರು. ಅವರು ಹೊಲ ಮನೆ ನೋಡ್ಕೋತ ಭಾಳ ಒಳ್ಳೆಯ ರೀತಿಯೊಳಗೆ ಇರ್ತಾರೆ. ಪ್ರತಿಭಾವಂತ ವಿದ್ಯಾರ್ಥಿ. ಇವರು ವಿದ್ಯಾಭ್ಯಾಸ ಗದಗಿನಲ್ಲಿ ಶುರು ಮಾಡ್ತಾರೆ ಪ್ರಾಥಮಿಕ. ಆಮೇಲೆ ಯಾವುದೋ ಕಾರಣದಿಂದ ಅವರು ಗೋಕಾಕಕ್ಕೆ ಹೋಗಿ ವಿದ್ಯೆ ಕಲಿತಾರೆ. ಆಮೇಲೆ ಕಾಲೇಜಿಗೆ ಬಂದಾಗ ಧಾರವಾಡ, ಹೈಸ್ಕೂಲಿಗೆ ಬಂದಾಗ ಧಾರವಾಡಕ್ಕೆ ಬರ್ತಾರೆ. ಈ gadag, ಗೋಕಾಕ, ಧಾರವಾಡದೊಳಗೆ ಅವರು ತಮ್ಮ ವಿದ್ಯಾಭ್ಯಾಸ ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದತ್ತಪ್ರಸನ್ನ ಪಾಟೀಲ್ ಅಂತ, ಕಲಾ ಇತಿಹಾಸ ಸಂಶೋಧಕರು ಮತ್ತು ನಾನು huilgol ನಾರಾಯಣರಾಯರ ಕಟ್ಟ ಅಭಿಮಾನಿ, huilgol ನಾರಾಯಣರಾವ್ ಪ್ರತಿಷ್ಠಾನದ ಸದಸ್ಯ ಕೂಡ ಹೌದು. ನಾಡಕವಿ huilgol ನಾರಾಯಣರಾಯರ ಕೊಡುಗೆ ನಮ್ಮ kannada ಸಾಹಿತ್ಯ, ನಾಟಕ ಕ್ಷೇತ್ರ, ಏಕೀಕರಣ, ಸ್ವಾತಂತ್ರ್ಯ ಹೋರಾಟಕ್ಕೆ ಅತ್ಯದ್ಭುತವಾಗಿದೆ. ಮೂಲತಃ huilgol ಗ್ರಾಮದವರಾದಂಥ ಶ್ರೀ huilgol ನಾರಾಯಣರಾಯರು ಇಲ್ಲಿಯೇ ಸಮೀಪದ ಹಾಳುದಿಬ್ಬದ ಮನೆಯಲ್ಲಿ ವಾಸಿಸ್ತಾ ಇದ್ರು. ಅದಕ್ಕೆ ಸಮೀಪವಿರೋ ಪ್ರದೇಶವೇ ದತ್ತಾತ್ರೇಯ ದೇವಸ್ಥಾನದ ಈ ರಂಗನವಾಡಿ. ಅವರ ತಂದೆ ಶ್ರೀ ಕೃಷ್ಣರಾಯರು ಶಾಲಾ ಶಿಕ್ಷಕರಾಗಿದ್ದರು. ತಾಯಿ ಬಹಿಣಿಬಾಯಿ ಧಾರ್ಮಿಕ ಮನೋವೃತ್ತಿಯವರು. ಬಾಲ್ಯದಿಂದಲೂ ಅವರಿಗೆ ಕುಮಾರವ್ಯಾಸ ಭಾರತ ಅಧ್ಯಯನ ಅಂದರೆ ತುಂಬ ಪ್ರೀತಿ. ನಾಟಕಗಳ ಬಗ್ಗೆ ಅಂತೂ ಅವರಿಗೆ ಬಾಲ್ಯದಿಂದಲೇ ಅಪಾರವಾದಂತಹ ಪ್ರೀತಿ ಮತ್ತು ಒಲವು. ಕಿಳ್ಳಿ ಖ್ಯಾತರ ಆಟ, ಸಣ್ಣ ಪುಟ್ಟ ನಾಟಕಗಳನ್ನು ಅವರು ನೋಡ್ತಾನೆ ಬೆಳೆದ್ರು. ಅವರು ಪ್ರಥಮವಾಗಿ ತಮ್ಮ ಶಾಲಾ ಜೀವನವನ್ನು ಆರಂಭ ಮಾಡಿದ್ದು ಈ ಸರ್ಕಾರಿ ಮಾದರಿಯ ಕಿರಿಯ ಪ್ರಾಥಮಿಕ ಶಾಲೆ ನಂಬರ್ 1ರಿಂದ ತಮ್ಮ ಶಾಲಾ ಜೀವನವನ್ನು ಅವರು ಆರಂಭ ಮಾಡ್ತಾರೆ.
ಮುಂದೆ ಅವರು ತಮ್ಮ ಶಿಕ್ಷಣವನ್ನ ಗೋಕಾಕು, ಮುಂಬೈ, ಧಾರವಾಡ ಮುಂತಾದ ಕಡೆಗಳಲ್ಲಿ ಶಿಕ್ಷಣವನ್ನ ಪಡಿತಾರೆ. ಹೀಗೆ ಆರಂಭ ಆಯಿತು ನಮ್ಮ ನಾಡಕವಿ huilgol ನಾರಾಯಣರಾಯರ ಅಧ್ಯಯನ ಮತ್ತು ಜೀವನದ ಪ್ರಾರಂಭಿಕ ಹಂತ.
1902 ಎರಡರೊಳಗೆ ಅವ್ರು ಮ್ಯಾಟ್ರಿಕ್ ಪರೀಕ್ಷೆ ಪಾಸ್ ಆಗ್ತಾರೆ. ಆಗಿನ ಕಾಲದ ಮ್ಯಾಟ್ರಿಕ್ ಪರೀಕ್ಷೆ ಧಾರವಾಡದಿಂದ, ಅದು ವಿದ್ಯಾರಣ್ಯ ಹೈಸ್ಕೂಲಿಂದ ಆಗಿರ್ತಾರೆ. ಮತ್ತು ಅದು ಒಂದು ರೀತಿಯಿಂದ ವಿದ್ಯಾರಣ್ಯ ಹೈಸ್ಕೂಲ್ ಸ್ವಲ್ಪ ರಾಷ್ಟ್ರೀಯ ಶಾಲೆ ರೀತಿಯೂ ಇರ್ತದೆ. ಅದರಿಂದ ರಾಷ್ಟ್ರೀಯತಾ ವಿಚಾರಗಳು, ದೇಶಭಕ್ತಿ ವಿಚಾರಗಳು, ದೇಶಾಭಿಮಾನ, ಸ್ವಂತ ಸಂಸ್ಕೃತಿ, ಸಾಹಿತ್ಯ ಇವುಗಳ ಬಗ್ಗೆ ಅವರಿಗೆ ಹೈಸ್ಕೂಲ್ ಇದ್ದಾಗಲೇ ಒಳ್ಳೆಯ ಸಂಸ್ಕಾರ ಸಿಕ್ತು. ಪುಸ್ತಕ ಓದುವ ಹವ್ಯಾಸ ಬೆಳೀತು. ಮೆಟ್ರಿಕ್ ಆದಮೇಲೆ ಅವರು ಫರ್ಗ್ಯೂಸನ್ ಕಾಲೇಜ್ ಪುಣೆಗೆ ಹೋಗ್ತಾರೆ. ಅಲ್ಲಿ BA pass ಆಗ್ತಾರೆ. 1907ನೇ ಇಸ್ವಿ ಇರ್ಬೋದು. ಮುಂದೆ ಎಲ್ಲೆಲ್ಲಿ ಬೇಕು ಕಲಿಬೇಕಂತ ಆಸೆ ಆಗ್ತದೆ, ಅದಕ್ಕೆ ಮುಂಬೈಗೆ ಹೋಗಬೇಕು. ಅದ್ರ ಬದಲಿ ಅವ್ರೇನು ಮಾಡ್ತಾರೆ, ಇನ್ನೊಂದು 2 ವರ್ಷ ನನಗೆ ಬಿಡಬೇಕು ಅಂಥೇಳಿ 2 ವರ್ಷ ಮತ್ತೆ ಧಾರವಾಡಕ್ಕೆ ಬಂದಿದ್ದಾಗ 2006 ಅಥವಾ 7ನೇ ಇಸ್ವಿ ಇರ್ಬೋದು. ಆ ಹೊತ್ತಿನಾಗ ಅವರು ತಮ್ಮ ಕಲಿತ ಶಾಲೆಯೊಳಗನೆ ಶಿಕ್ಷಕರಾಗ್ತಾರೆ. ಈ ಶಿಕ್ಷಕರ ವೃತ್ತಿಯೊಳಗಿನ ವಿಶೇಷತೆ ಅಂತಂದ್ರೆ, ಅದೇ ಹೈಸ್ಕೂಲ್ನೊಳಗೆ Da Ra Bendre ಅವರು, ದತ್ತ ಬೇಂದ್ರೆ ಅವರು ವಿದ್ಯಾರ್ಥಿಯಾಗಿರ್ತಾರೆ. 7 ಮತ್ತು 8ನೇ ಕ್ಲಾಸಿನ ವಿದ್ಯಾರ್ಥಿ. ಅವ್ರಿಗೆ ಇವರು ಇಂಗ್ಲೀಷ್ ಮತ್ತು ಸಂಸ್ಕೃತ ಕಲಿಸ್ತಾರೆ. 1907ರಿಂದ 2 ವರ್ಷ ಅವರು ಇರ್ತಾರೆ ತಾತ್ಕಾಲಿಕ. ಮುಂದೆ ಅವ್ರಿಗೆ ಎಲ್ಲೆಲ್ಲಿ ಬೇಕು ಕಲಿಬೇಕಾಗ್ತದೆ ಮತ್ತು ಮುಂಬೈಗೆ ಹೋಗ್ತಾರೆ. ಆ 2 ವರ್ಷದ ಅವಧಿ ಯಾಕೆ ಹೇಳ್ಬೇಕಾಗಿದಂದ್ರೆ, ಬೇಂದ್ರೆ ಅಂತ ಕವಿ ತಮ್ಮ ಜೀವನದೊಳಗೆ ಮುಂದೆ ಬರಬೇಕಲ್ಲ, ಆ ಮುಂದೆ ಬರಲಿಕ್ಕೆ ಶಿಕ್ಷಕರದೊಂದು ಪ್ರೀತಿ ಮತ್ತು ಅವ್ರಿಗೆ ಪ್ರೋತ್ಸಾಹ ಇರಬೇಕಾಗ್ತದೆ. ಅದನ್ನು ಬೇಂದ್ರೆ ಅವರು ಅವರಿಂದ ಪಡೆದರು ಅಥವಾ ಇವರು ಅವರಿಗೆ ಕೊಟ್ಟರು, ಎರಡೂ ಇರ್ತದೆ. ಕೊಡುವುದು ತಗೊಳ್ಳೋದು ಎರಡು ಸಮ ಇದ್ದಾಗ ಮಾತ್ರ ಏನಾರು ಫಲ ಬರ್ತದೆ. ಬೇಂದ್ರೆ ಅವರು ಅವ್ರ ಕಡೆಯಿಂದ ಇಂಗ್ಲೀಷ್ ಸಾಹಿತ್ಯ, ವಿಶೇಷವಾಗಿ ಶೇಕ್ಸ್ಪಿಯರ್ನ ಬಗ್ಗೆ ಕತೆಗಳು. ಒಂದು ಪ್ರಸಂಗ ಬರ್ತದ, ಮರ್ಚೆಂಟ್ ಆಫ್ ವೆನಿಸ್ ಪಾಠ ಇರ್ತದೆ ಅವ್ರಿಗೆ, ನಾಟಕ ಇರ್ತದೆ. ನಾಟಕದ ಕಥೆಯನ್ನೆಲ್ಲ ಹೇಳಿದ ಮೇಲೆ ಸಾಭಿನಯಪೂರ್ವಕ ಅವರು ಕೆಲವು ಮಾತುಗಳನ್ನ ಹೇಳ್ತಾರೆ ಶಿಕ್ಷಕರು ಇಂಗ್ಲೀಷ್ನೊಳಗೆ. ಅದನ್ನು ಹೇಳಿ ಮರುದಿವಸ ನೀವು ಯಾರು ನಾಳೆ ನೀವು ಬಂದಾಗ ಇದನ್ನು ಮಾಡಿ ತೋರಿಸ್ಬೇಕು, ಬಾಯ್ಪಾಠ ಹೇಳಬೇಕು, 10 ನಿಮಿಷ ಅವಧಿ. ಅದನ್ನು ಚಾಲೆಂಜ್ ಅಂತ ತಗೋತಾರೆ ಬೇಂದ್ರೆ ಅವರು. ಮರ್ಚೆಂಟ್ ಆಫ್ ವೆನಿಸಿನ ಮುಖ್ಯ ಪಾತ್ರದ ಮಾತುಗಳನ್ನು 10 ನಿಮಿಷ ಅವರು ಹೇಳಿಬಿಡ್ತಾರೆ. ಗುರುಗಳಿಗೆ ಭಾಳ ಸಂತೋಷ ಆಗ್ತದೆ. ಯಾಕಂದ್ರೆ ಸಾಹಿತ್ಯದ ವಿದ್ಯಾರ್ಥಿ ಮೊದಲು ಮಾತಾಡ್ಲಿಕ್ಕೆ ಕಲಿಬೇಕು, ಸರಿಯಾಗಿ ಮಾತಾಡಬೇಕು, ಆಮೇಲೆ ಬರಿಬೇಕು.
ಅಂದರೆ ಓದು, ಬರಹ, ಅಭ್ಯಾಸ ಇವು ಮೂರಿಂದನೂ ವ್ಯಕ್ತಿತ್ವ ಕಟ್ಕೊಳ್ಳಿಕ್ಕೆ ಸಾಧ್ಯ ಲೇಖಕನಿಗೆ. ಅದು ಅವ್ರಿಗೆ ಅನುಭವ ಇತ್ತು ನಾರಾಯಣ ರಾಯರಿಗೆ. ಅದನ್ನು ಅವರು ಬೇಂದ್ರೆ ಅವ್ರಿಗೆ ಕೊಟ್ಟರು ಮತ್ತು ಭಾಳ ಪ್ರೀತಿ ಮಾಡ್ತಿದ್ರು. ಅದನ್ನು ಬೇಂದ್ರೆ ಅವರು ತಮ್ಮ ಆತ್ಮಕಥೆಯೊಳಗೆ ನೆನೆಸ್ಕೋತಾರೆ. ಮುಂದೆ LLB ಆದಮೇಲೆ ಅವರು ಸೀದಾ 1910 ತಮ್ಮ ಊರಿಗೆ ಬರ್ತಾರೆ, gadag ಗೆ. ಅಲ್ಲಿ ಸ್ವಂತ ಮನೆ ಇರ್ತದ, ಎಲ್ಲ ಇರ್ತದ, ಅನುಕೂಲ. ಅವ್ರ ಉದ್ದೇಶ ಏನು ಅಂತಂದ್ರೆ ವಕೀಲರಾಗಬೇಕು. ಒಂದು ಕಡೆ ಅವರಿಗೆ ಶಿಕ್ಷಕರಾಗಬೇಕಂತೂ ಇರ್ತದ, ಇನ್ನೊಂದು ಕಡೆ ವಕೀಲರಾಗಬೇಕಂತೂ ಇರ್ತದ. ಶಿಕ್ಷಕಕ್ಕಿಂತ ವಕೀಲನೇ ಅವ್ರಿಗೆ ಅನುಕೂಲ ಅನಿಸಿದ್ರಿಂದ ಅವ್ರು ಆಗಿಬಿಟ್ರು. ಅವ್ರು ಸ್ವತಃ ಒಳಗೆ ಅವರು ಶಿಕ್ಷಕರಾಗೇ ಇದ್ದರು, ಅದೇನು ಬೇರೆ ವಿಷಯ ಅಲ್ಲ. 1910ರಿಂದ ಅವರ ವಕೀಲಿ ವೃತ್ತಿ ಶುರುವಾಯಿತು. ಅವ್ರ ವಕೀಲಿ ವೃತ್ತಿ ಒಳಗೆ ಅವರಲ್ಲಿ ನಾವು ಕಾಣಬೇಕಾದ್ದು ಅಂತಂದ್ರೆ ಶಿಸ್ತು ಮತ್ತು ಬ್ರಿಟಿಷ್ ಸರ್ಕಾರದ ಕಾಲದೊಳಗೆ ನಾವು ನಮ್ಮ ಪ್ರತಿಭೆಯನ್ನು ತೋರಿಸ್ಬೇಕು, ಪ್ರಾಮಾಣಿಕತೆಯನ್ನು ತೋರಿಸ್ಬೇಕು. ಕಾಯ್ದೆ ಕಾನೂನು ಪ್ರಕಾರ ನಾವು ಬರೇ ಯಾಂತ್ರಿಕವಾಗಿ ಹೋಗಬಾರ್ದು, ಮಾನವೀಯತೆ ಬೇಕಲ್ಲೇ. ಅಂದ್ರೆ ಕಾಯ್ದೆ ಕಾನೂನನ್ನು ಮಾನವೀಯವಾಗಿ ನಾವು ಅನುಸರಿಸ್ಬೇಕು ಅನ್ನೋ ಒಂದು ಅವ್ರಿಗೆ ಇತ್ತು. ಆ ಬುದ್ಧಿನೂ ಇತ್ತು ಮತ್ತು ಅವ್ರ ಮನಸ್ಥಿತಿನೂ ಹಾಗೇ ಇತ್ತು. ನಾರಾಯಣ ರಾಯರು ಸಂಪ್ರದಾಯದೊಳಗೆ ಬೆಳೆದು ಬಂದವರು ಅವರು. ಅವ್ರದ್ದು ವೈಷ್ಣವ ಪದ್ಧತಿ ಮನೆತನ. ಹೀಗಾಗಿ ಅವರಿಗೆ ಮಧ್ವಾಚಾರ್ಯರ ಬಗ್ಗೆ ಭಾಳ ಗುರುಗಳಂತನ್ನುವಂಥ ಭಕ್ತಿ ಇತ್ತು. ತತ್ವಜ್ಞಾನವನ್ನು ಓದ್ಕೊಂಡಿದ್ರು ಮತ್ತು ಒಬ್ಬ ವೈಷ್ಣವ ಯಾವ ರೀತಿ ಜೀವನದಾಗಿರ್ಬೇಕು ಅನ್ನೋದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ವೃತ್ತಿಯೊಳಗೆ ಕೂಡ ಅದನ್ನು ಮುಂದುವರ್ಸಿದ್ರು. huilagol ವಕೀಲರು ಅಂತಂದ್ರೆ ಬರೇ ಅವರು ನ್ಯಾಯವನ್ನು ತಮ್ಮ ಮಾತಿನ ಬಲದಿಂದ ಬದಲಾಯಿಸೋರಲ್ಲ. ನ್ಯಾಯ ಹೇಗಿದೆಯೋ ನ್ಯಾಯವನ್ನು ಅರ್ಥವನ್ನು ಮಾಡಿಕೊಂಡು ನ್ಯಾಯಕ್ಕನುಗುಣವಾಗಿ ಅವರು ತಮ್ಮ ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದಿತ್ತು. ಹೀಗಾಗಿ ಬ್ರಿಟಿಷ್ ಅಧಿಕಾರಿಗಳಿಗೂ ನ್ಯಾಯಾಧೀಶರಿಗೂ ಇವ್ರ ಬಗ್ಗೆ ಭಾಳ ಪ್ರೀತಿ ಇತ್ತು. ಇದು ಅವರು ವೈಯಕ್ತಿಕವಾದಂಥ ಗುಣ.
ಸರ್ ನಮಸ್ತೆ.
ಸರ್ ನಮಸ್ಕಾರ. ತಮ್ಮ
ಇವತ್ತು ನಮ್ಮೊಂದಿಗೆ ಗದುಗಿನ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯದ kannada ಉಪನ್ಯಾಸಕರು, ಬರಹಗಾರರು ಆದಂತಹ ಪ್ರೊಫೆಸರ್ ಸಿದ್ಲಿಂಗ್ ಸಜ್ಜನ್ ಶೆಟ್ಟರ್ ಅವರು ಇದ್ದಾರೆ. huilgol ನಾರಾಯಣರಾಯರ ಕಾವ್ಯ ಮತ್ತು ನಾಟಕದ ಮೇಲೆ ಅನೇಕ ಲೇಖನಗಳನ್ನು ಕೂಡ ಇವರು ಬರೆದಿದ್ದಾರೆ. ಸರ್, huilgol ನಾರಾಯಣರಾಯರ ಹಳೆಯ ಕುರುಹುಗಳು, ಅವ್ರ ಜೊತೆಗಿನ ಸಂಬಂಧಗಳನ್ನು ನಾವು ಹುಡುಕ್ತಾ ಹೊರಟಿದೀವಿ. ಅವ್ರ ಮನೆಗೂ ಕೂಡ ಹೋಗ್ಬಂದ್ವಿ.
ಎಸ್,
huilgol ನಾರಾಯಣರಾಯರು 1911ರಲ್ಲಿ ಗದಗಿಗೆ ಬಂದು ತಮ್ಮ ವಕೀಲ ವೃತ್ತಿಯನ್ನ ಪ್ರಾರಂಭ ಮಾಡಿದರು.
ಹೌದು,
ಅವರು ಮೊದಲು, ಅದಕ್ಕಿಂತ ಮೊದಲು 2 ವರ್ಷ ಅವರು ಈ ವಿಕ್ಟೋರಿಯಾ ಹೈಸ್ಕೂಲ್ ಅಂತ ಇತ್ತಲ್ಲ, ಈಗ ಆ ವಿದ್ಯಾರಣ್ಯ ಹೈಸ್ಕೂಲ್ ಅಂತ ಇದೆ, ಅಲ್ಲಿ ಅವರು ಉಪನ್ಯಾಸಕರಾಗಿ ಕೆಲಸ ಮಾಡಿದ್ರು, ಶಿಕ್ಷಕರಾಗಿ ಕೆಲಸ ಮಾಡಿದ್ರು.
ವಿದ್ಯಾರಣ್ಯ.
ಆದ್ರೆ ಅವರಿಗೆ ಶಿಕ್ಷಕ ವೃತ್ತಿಗಿಂತ ವಕೀಲ ವೃತ್ತಿನೇ ಬಹಳ ಪ್ರೀತಿ.
ಹ್ಮ್
ಮುಂದೆ ಅವರು ಆ ಫರ್ಗ್ಯೂಸನ್ ಕಾಲೇಜ್ ಪುಣೆಗೆ ಹೋದ್ರು. ಪುಣೆದಲ್ಲಿ ಹೋಗಿ ಅಲ್ಲಿ ಅವರು LLB ಪದವಿಯನ್ನು ಪಡೆದ್ರು.
ನಂತರ ಅವ್ರು gadag ಬಂದ್ರು. gadag ಬಂದು ಅವಾಗ ಈಗ ನಿಮ್ಮ ಪದವಿ ಕಾಲೇಜ್ ಏನಾಗಿದೆ, ಅದು ಕೋರ್ಟ್ ಆಗಿತ್ತು.
ಹೌದು.
ಅದು ಕೋರ್ಟ್ ನಲ್ಲಿ ಅವರು ಸುಮಾರು 35ರಿಂದ 40 ವರ್ಷಗಳ ಕಾಲ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರು.
ಹೌದು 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 ಹೌದು
ಬಹಳ ಪ್ರಾಮಾಣಿಕ ವಕೀಲರು.
ಹೌದು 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 ಹೌದು.
ಈಗಿನ ಕಾಲದಲ್ಲಿ ಅಂತ ಹುಡುಕೋದು ಬಹಳ ಕಡಿಮೆ. ಅವರು ಅಷ್ಟೇ ಸರಳವಾದಂತ ಒಂದು ಉಡುಪು, ಹೆಚ್ಚಾಗಿ ಕೌಟುಂಬಿಕ ಸಮಸ್ಯೆಗಳನ್ನ ಬಗೆಹರಿಸ್ತಿದ್ರು ಅವರು. ಯಾರಾದ್ರೂ ತಂಟೆ ತರಕಾರಿ ತಗೊಂಡ್ಬಂದ್ರ ಅಂದ್ರೆ ಆದಷ್ಟು ಅವರಲ್ಲಿನೇ ಒಂದು ಒಪ್ಪಂದವನ್ನ ಮಾಡಿಸಿ ಕೇಸ್ಗಳನ್ನ ಬಗೆಹರಿಸ್ಬಿಡ್ತಿದ್ರು.
ಹ್ಮ್ ಹ್ಮ್ ಹೌದು,
ಒಂದು ದಿವಸನೂ ಕೂಡ ಅವರು ತಮ್ಮ ಕಕ್ಷಿದಾರಿಗೆ ಇಷ್ಟು ಹಣ ಕೊಡಬೇಕು ಅಂತ ಕೇಳ್ತಾ ಇರಲಿಲ್ಲ. ಅವ್ರು ಕೊಟ್ಟಷ್ಟನ್ನೇ ತೆಗೆದುಕೊಂಡು ಜೀವನ ನಡೆಸ್ತಾ ಇದ್ರು.
ನಿಜ ನಿಜ
ಈಗ ಅವರು ಇಲ್ಲೆಲ್ಲ ಅಡ್ಡಾಡಿದಂತಹ ಈ ಕೋರ್ಟು ಈಗ ಇದು ಪದವಿ ಕಾಲೇಜ್ ಆಗಿದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಸರ್. huilagol ನಾರಾಯಣರವರು ನಮ್ಮ ಕನ್ನಡದ ಹೆಮ್ಮೆ, ಕನ್ನಡದ ಅಸ್ಮಿತೆ. ಯಾಕಂದ್ರೆ ಉದಯವಾಗಲಿ ನಮ್ಮ ಚೆಲುವ kannada ನಾಡು ಅನ್ನುವಂಥ ಪದ್ಯದ ಮುಖಾಂತರ ನಮ್ಮ ಅಖಂಡ karnatakaವನ್ನ ಒಂದುಗೂಡಿಸುವಂತ, ಅಖಂಡ karnatakaವನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ, ಕಾರ್ಯವನ್ನ ಅವರು ಮಾಡಿದ್ರು ಅನ್ನುವಂಥದ್ದು.
ಹೌದು
ಮತ್ತು ನಮಗೆ ಎಲ್ಲ ಗೊತ್ತಿರುವ ಹಾಗೆ ಮೊದಲಿನ ನಮ್ಮ karnatakaದ ಅಥವಾ ನಮ್ಮ ನಾಡಿನ ಮೊದಲ ನಾಡಗೀತೆ ಅದು ಉದಯವಾಗಲಿ ಚೆಲುವ kannada ನಾಡು ಅಂತ ಆಗಿತ್ತು ಅನ್ನುವಂಥದ್ದು. ಅವರು ಇದೇ ನಮ್ಮ ಈ ನ್ಯಾಯಾಲಯ ಕಟ್ಟಡದೊಳಗೆ ಅವರು ಕೌಟುಂಬಿಕ ನ್ಯಾಯಾಧೀಶರಾಗಿ ಹಲವಾರು ಕಾರ್ಯಕಲಾಪದೊಳಗೆ ತಾವು ಭಾಗವಹಿಸಿ ಕೌಟುಂಬಿಕ ಜಗಳಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ರು ಅನ್ನುವಂಥದ್ದು. ಸರ್ ಹೇಳಿದ ಹಾಗೆ ಅವರು ಯಾವಾಗಲೂ ಸಹಿತ ಹಣಕ್ಕಾಗಿ ಆಸೆ ಪಟ್ಟಂಥವ್ರು ಅಲ್ಲ. ಅವರು ಏನು ಅಂತಂದ್ರೆ ಒಟ್ಟ ಯಾವುದೇ ರೀತಿಯಾದಂಥ ತಕರಾರುಗಳು ಬರಬಾರ್ದು ಕೌಟುಂಬಿಕಕ್ಕೆ ಅನ್ನುವಂಥ ಹಿನ್ನೆಲೆ ಒಳಗೆ ಅವರು ಆ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ರು. ಈ ನ್ಯಾಯಾಲಯ ಕಟ್ಟಡವು 1869ರಲ್ಲಿ ಇದು ಈ ಕಟ್ಟಡ ಪ್ರಾರಂಭ ಆಗಿದ್ದು. ಇಲ್ಲಿ huilagol ನಾರಾಯಣರವರು ನೀವು ಹಿಂದ್ಗಡೆ ನೋಡ್ಬೋದು, ಅಲ್ಲಿ ಕೌಟುಂಬಿಕ ನ್ಯಾಯಾಲಯ ಕಟ್ಟಡ ಅಂತಿದೆ. ಯಾವ್ದಾದ್ರು ಕೌಟುಂಬಿಕವಾದಂತ ನ್ಯಾಯಗಳು ಬಂದವು ಅಂತಂದ್ರೆ ಆ ನ್ಯಾಯಾಲಯ ಕಟ್ಟಡದೊಳಗೆ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಆ ವ್ಯಾಜ್ಯಗಳನ್ನ ಬಗೆಹರಿಸ್ತಾ ಇದ್ರು ಅನ್ನುವಂಥದ್ದು. ಒಟ್ಟು ಅವರ ಆಸೆ ಏನಾಗಿತ್ತು ಅಂತಂದ್ರೆ ಯಾವುದೇ ಕುಟುಂಬದೊಳಗೆ ಯಾವುದೇ ರೀತಿಯಾದಂತಹ ಜಗಳ ಇರಬಾರದು, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ನೋಡ ಶಿವಂಗಿ ಅನ್ನುವಂಥ ಒಂದು ಹಿನ್ನೆಲೆ ಒಳಗೆ ಗಂಡ ಹೆಂಡತಿ ಯಾವುದೇ ಕುಟುಂಬಗಳು ಒಳ್ಳೆಯದಾಗಿರ್ಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಅವರು ಈ ಕಾರ್ಯಗಳನ್ನು ಮಾಡ್ತಾ ಇದ್ರು ಅನ್ನುವಂಥದ್ದು. ಇಷ್ಟು ಒಂದು ಹಳೆ ಕಟ್ಟಡದಲ್ಲಿ, ಈಗ ಹೊಸ ಕಟ್ಟಡ ಆಗಿದ್ದರಿಂದ ಇದು ಹಳೆ ಕಟ್ಟಡವನ್ನು ಬಿಟ್ಟಿದ್ರಿಂದ ನಮಗೆ ಈಗ ನಾವು ವಾಸ್ತವವಾಗಿ ಇಲ್ಲಿ BA ಮತ್ತು BCom ಎರಡೂ ಕ್ಲಾಸ್ಗಳನ್ನ ನಾವಿಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಮಗೊಂದು ಹೆಮ್ಮೆ ಏನು ಅಂತಂದ್ರೆ ಅಂತ ಒಬ್ಬ ಧೀಮಂತ huilagol ನಾರಾಯಣರಾವ್ ಅವರು ಕೇಸ್ ನಡೆಸಿದಂತಹ ನ್ಯಾಯಗಳನ್ನ ಬಗೆಹರಿಸಿದಂತಹ ಒಂದು ಕಟ್ಟಡದೊಳಗೆ ನಮ್ಮಂತಹ ಯುವಕರು ಇಲ್ಲಿ ವರ್ಗಗಳನ್ನ ತಗೊಂತೀವಿ ಅನ್ನೋದು ಒಂದು ದೊಡ್ಡ ಹೆಮ್ಮೆಯ ವಿಷಯ ಅನ್ನುವಂಥದ್ದು. ಹೀಗಾಗಿ ನಾವು ವಿದ್ಯಾರ್ಥಿಗಳಿಗೆ ನಾ ಪದೇ ಪದೇ ಹೇಳ್ತಾ ಇರ್ತೀನಿ, ನಾವು ಕ್ಲಾಸ್ನೊಳಗೆ ಇಲ್ಲಿ huilagol ನಾರಾಯಣರವರು ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲೆಲ್ಲ ಇದ್ದು ಹೋದಂತಹ ಜಾಗ ಇದು. ಇಂತಹ ಜಾಗದೊಳಗೆ ನೀವು ಕುಂತು ಕಲಿತಾ ಇದ್ದೀರಲ್ಲ, ಅದು ನಿಮ್ಮ ದೊಡ್ಡ ಹೆಮ್ಮೆ ಅನ್ನುವಂಥದ್ದನ್ನು ನಾನು ಯಾವಾಗ್ಲೂ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ ಸರ್.
ಬಹಳ ಅಭಿಮಾನದ ಸಂಗತಿ ಸರ್.
ಹಾ ಸರ್,
ನೋಡಿ, ಸಾಮಾನ್ಯವಾಗಿ ಈ ನಾವು ತಿಳ್ಕೊಂಡಿರೋ ಹಾಗೆ ಕೋರ್ಟ್ಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಬಿಟ್ಟು ಯಾವುದು ಹಾಕಲ್ಲ.
ಯಾವುದು ಹಾಕಲ್ಲ ಸರ್.
ಆದ್ರೆ ನಮ್ಮ gadag ಜಿಲ್ಲೆಯ ಒಂದು ಅಭಿಮಾನ ಏನು ಅಂತಂದ್ರೆ, ಸುಮಾರು 40 ವರ್ಷಗಳ ಕಾಲ ಬಹಳ ಪ್ರಾಮಾಣಿಕವಾಗಿ ವಕೀಲ ವೃತ್ತಿಯನ್ನು ಮಾಡಿದಂತ ನಮ್ಮ huilagol ನಾರಾಯಣರಾಯರ ಒಂದು ದೊಡ್ಡ ಭಾವಚಿತ್ರವನ್ನ ಈ ಕೋರ್ಟ್ನಲ್ಲಿ ಹಾಕಲಾಗಿತ್ತು.
ಹೌದು
ಈಗ ಹೊಸ ಕೋರ್ಟ್ ಏನ್ ಶಿಫ್ಟ್ ಆಗಿದೆ, ಅಲ್ಲಿಯೂ ಕೂಡ huilgol ನಾರಾಯಣರವರು ಭಾವಚಿತ್ರ, ಅದಕ್ಕೆ ಸ್ಪೆಷಲ್ ಪರ್ಮಿಷನ್ ಅನ್ನ ಅವರು ಹೈಕೋರ್ಟ್ ನಿಂದ ತೆಗೆದುಕೊಂಡು ಬಂದು ಕೋರ್ಟ್ ನಲ್ಲಿ ಹಾಕಿದ್ದಾರೆ.
huilgol ನಾರಾಯಣರವ್ರದ್ದು. ಹೌದು ಹೌದು ಹೌದು, ನಿಜ ನಿಜ ನಿಜ.
ಹಾಗೇನೆ ನಮ್ಮ gadag ಮುನ್ಸಿಪಲ್ ಕಚೇರಿ ಏನಿದೆ ಸರ್, ಅಲ್ಲಿಯೂ ಕೂಡ ಅವರ ಭಾವಚಿತ್ರವನ್ನು ಹಾಕಿದ್ದಾರೆ.
ಭಾವಚಿತ್ರ, ಹೌದು,
ಅಂದ್ರೆ ಆ ಕಾಲದಲ್ಲಿ ನಮ್ಮ huilgol ನಾರಾಯಣ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ನಮ್ಮ ನಗರಸಭೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಗರಸಭೆಯ ಏನಾದರೂ ಕಾಯ್ದೆ ಕಾನೂನು ತಕರಾರು ಬಂದ್ರೆ ಅವರು ಉಚಿತವಾಗಿ ಅವರಿಗೆ ಸಲಹೆಯನ್ನ ಕೊಡ್ತಾ ಇದ್ರು, ಕಾನೂನು ಸೇವೆಯನ್ನು ಕೊಡ್ತಾ ಇದ್ರು.
ಅವರಿಗೆ. ನಿಜ ನಿಜ ನಿಜ. ಹ್ಮ್,
ಜಿ.ಡಿ. ಜೋಶಿ ಅವರು huilgol ನಾರಾಯಣರಾಯರ ಬಗ್ಗೆ ತಮ್ಮ PhD ಪ್ರಬಂಧದಲ್ಲಿ ಬರೀತಾರೆ. ಅಷ್ಟರ ಮಟ್ಟಿಗೆ ನಮ್ಮ ಗದುಗಿನ ನಗರಸಭೆ ಮತ್ತು ನಮ್ಮ ಗದುಗಿನ ವಕೀಲರು ಎಲ್ಲರೂ ಕೂಡ huilgol ನಾರಾಯಣರಾಯರ ಬಹಳ ಒಂದು ಪ್ರಾಂಜಲ ಮನಸ್ಸಿನಿಂದ ಪ್ರಾತಸ್ಮರಣೀಯರು ಅಂತ ಸ್ಮರಿಸ್ತಾರೆ.
ನಿಜ ನಿಜ.
ಅದು karnataka ಏಕೀಕರಣ ಇರ್ಬೋದು, ಸಾಮಾಜಿಕ ನಾಟಕ ಒಂದು ವ್ಯವಸ್ಥೆ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಕಾನೂನು ಮತ್ತು ನಮ್ಮ ನಗರಸಭೆಯು ಕೂಡ ನಮ್ಮ huilgol ನಾರಾಯಣರ ಕೊಡುಗೆ ಬಹಳ ಮಹತ್ವವಾಗಿದೆ ಅನ್ನೋದು ನಿಜವಾಗಿಯೂ ಬಹಳ.
ಹೌದು ಹೌದು, ವ್ಯವಸ್ಥೆ, ಹೌದು. ನಮ್ಮ kannada ಸಾಹಿತ್ಯಕ್ಕಂತರೂ ನಾಟಕಗಳನ್ನ, ಅದು ಧಾರ್ಮಿಕ ಇರ್ಬೋದು, ಐತಿಹಾಸಿಕ ಇರ್ಬೋದು, ಪೌರಾಣಿಕ, ಇವನ್ನೆಲ್ಲ ಬಹಳಷ್ಟು ನಾಟಕಗಳನ್ನು ಕೊಟ್ಟಂತ ಕೊಡುಗೆ huilgol ನಾರಾಯಣರವರು.
ಹೌದು ಸರ್, ಇರ್ಬೋದು. ಹೌದು ಸರ್, ಕೊಟ್ಟಂತ ಕೊಡುಗೆ.
ಇದು ಕಟಕಟೆ, ಇಲ್ಲಿ ಜಡ್ಜ್ ಕುಂತ್ಕೊಂಡು ಅವ್ರ ಇದನ್ನ ಮಾಡೋ ಕಕ್ಷಿದಾರರೆಲ್ಲ ಇಲ್ಲಿ ಕುಂದಿರ್ತಾ ಇದ್ರು. ಆಮೇಲೆ ಹಳೇದು ಇನ್ನೂ ಇಲ್ಲಿ ಒಳಗಡೆ ಬಂದ್ರೆ ಐತಿ ಸರ್. ಇಲ್ಲಿ ಜಡ್ಜ್ ಕುಂದ್ರುವಂಥ ಜಾಗ ಸರ್ ಇದು. ಇವೆಲ್ಲ ಕೋರ್ಟಿನ ಇದೆ ಸರ್. ಇಲ್ಲಿ ಒಳಗಡೆ ಬಂದರೆ ನಿಮ್ಗೆ ಇನ್ನೂ ಪೂರ್ಣ ಚಿತ್ರಣ ಸಿಗ್ತದೆ ಸರ್. ಇದೆಲ್ಲ ಇವ್ರ ಕಕ್ಷಿದಾರ ಕುಂದಿರ್ಲಿಕ್ಕೆ ಇಟ್ಟಂಥ ಒಂದು ರೂಮ್ ಸರ್ ಇದು. ಅಂದ್ರೆ ವೇಟಿಂಗ್ ರೂಮ್, ನೆಕ್ಸ್ಟ್ ಜಡ್ಜ್ಮೆಂಟಿಗೆ ಕರೆಯೋ ಹೊತ್ತಿನೊಳಗೆ ಅವ್ರನ್ನ ಕುಂದ್ರಿಸುವಂಥದ್ದು ಸರ್ ಇದೆಲ್ಲ. ಆಮೇಲೆ ಆಫೀಸು, ಅವ್ರಿಗೆ ಏನಾರು ಬೇಕಾತಂದ್ರೆ ಇಟ್ಕೊಳುವಂಥವು ಅವೆಲ್ಲ ಐತೆ ಸರ್. ಕ್ಲಾಸ್ ರೂಮ್ ಆಗ್ಯಾವ ಸರ್ ಇವೆಲ್ಲ. ಈಗ ನಾವು ಡಿಗ್ರಿ ಕಾಲೇಜ್ ಇರೋದ್ರಿಂದ, ಇದನ್ನು ಡಿಗ್ರಿ ಕಾಲೇಜ್ ಕೊಟ್ಟಿದ್ದರಿಂದ ಇದಕ್ಕೆ ಕ್ಲಾಸ್ ರೂಮ್ಗಳನ್ನು ಮಾಡಿ ಕ್ಲಾಸ್ ರನ್ BA ಮತ್ತು BCom ಎರಡು ಕ್ಲಾಸ್ಗಳು ರನ್ ಆಗ್ತಾ ಇದ್ದಾವೆ ಸರ್.